ಅಂತಾರಾಷ್ಟ್ರೀಯ
ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಇದೇ ಸೆಪ್ಟೆಂಬರ್ 15ರಂದು ರಾಜ್ಯದಾದ್ಯಂತ ಬೀದರ್ನಿಂದ ಚಾಮರಾಜನಗರವರೆಗೆ ಏಕಕಾಲಕ್ಕೆ ಮಾನವ ಸರಪಳಿ ನಿರ್ಮಿಸುವ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಗುತ್ತಿದ್ದು, ಸಂಘ ಸಂಸ್ಥೆ ಸಾರ್ವಜನಿಕರು ಮಾನವ ಸರಪಳಿ ನಿರ್ಮಿಸುವ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಹೇಳಿದರು.
ಪ್ರಜಾಪ್ರಭುತ್ವ ದಿನಾಚರಣೆ ಕಾರ್ಯಕ್ರಮ ನಡೆಯುತ್ತಿರುವುದು ಪೂರ್ವಭಾವಿ ಸಭೆ ನಮ್ಮ ಜಿಲ್ಲೆಯ ಶಾಸಕರು, ಸ್ನೇಹಿತರಾಗಿರುವ ರಘುಮೂರ್ತಿ ಅವರಿದ್ದಾರೆ, ಜಿಲ್ಲಾಧಿಕಾರಿ ಡಾಕ್ಟರ್ ಇದ್ದಾರೆ ಮತ್ತು ಎಲ್ಲ ಅಧಿಕಾರಿಗಳು ಕೂಡ ಇದ್ದಾರೆ. SH ಭೀಮ್ಸ್ನವರು PSS ಮಾಡಿದ್ರ
ನಗರದ ತಾಲೂಕು panchayat ಸಭಾಂಗಣದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಆಯೋಜಿಸಿದ್ದ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಸಂಬಂಧ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು.
ಮಾಡಿದ್ರು. ಅದೇ ರೀತಿ ಈಗಾಗಲೇ ಬಹಳಷ್ಟು ವಿಚಾರನ ಜಿಲ್ಲಾಧಿಕಾರಿಗಳು, ಶಾಸಕರು ತಿಳಿಸಿದ್ದಾರೆ.
ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನು ಆಚರಿಸಲಾಗುತ್ತಿದ್ದು, ಏಕಕಾಲಕ್ಕೆ ಮಾನವ ಸರಪಳಿ ನಿರ್ಮಿಸಿ ಸಂವಿಧಾನ ಪೀಠಿಕೆ ವಾಚನ ಮಾಡಲಾಗುವುದು.
ಈ ಕಾರ್ಯಕ್ರಮ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಯಶಸ್ವಿ ಆಗಬೇಕು. ಈಗಾಗಲೇ ಸುಮಾರು 47 ಕಿಲೋಮೀಟರ್,
ಈ ಬೃಹತ್ ಮಾನವ ಸರಪಳಿಗೆ ಚಿತ್ರದುರ್ಗ ಜಿಲ್ಲೆಯಲ್ಲೂ ಕೈಜೋಡಿಸಲಾಗುತ್ತಿದ್ದು, ಈ ಮಾನವ ಸರಪಳಿ ನಿರ್ಮಾಣ ಆಗಬೇಕು.
47 ಕಿಲೋಮೀಟರ್ 40,000 ಜನ ಅಂತ ಅಂದಾಜಿದೆ. ಮಾಡಬೇಕು ಮತ್ತು 5,000 ಪ್ಲಸ್ ಅಂತ ಒಳ್ಳೆಯ ಕೆಲಸ.
ಇದೊಂದು ವಿಶೇಷ ಮತ್ತು ದೇಶಾಭಿಮಾನ ಕಾರ್ಯಕ್ರಮವಾಗಿದ್ದು, ಎಲ್ಲ ಸಾರ್ವಜನಿಕರು, ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು, ಜನಪ್ರತಿನಿಧಿಗಳು, ಸರ್ಕಾರಿ ನೌಕರರು ಸ್ವಯಂ ಪ್ರೇರಿತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು.
ಕ್ವಶನ್ 5,000, 45,000. ಸೊ ಆ ಪ್ರಕಾರ ನೀವೆಲ್ಲರೂ ಮಾಡಬೇಕು. ಎಲ್ಲ ಮಹಿಳಾ ಗ್ರೂಪ್ಸು, ಎಲ್ಲ ಶಾಲೆಗಳು ಮತ್ತು ಸಾರ್ವಜನಿಕ ಪಬ್ಲಿಕ್ಸ್ participation also very important.
ಮಾನವ ಸರಪಳಿಯು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರ್ಮಾಣವಾಗುವುದರಿಂದ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿ ವಾಹನ ಸಂಚಾರ ದಟ್ಟಣೆಯನ್ನ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸಮರ್ಪಕವಾಗಿ ನಿರ್ವಹಿಸಬೇಕು.
ಸ್ವಲ್ಪ ಎಲ್ಲ ಕಡೆನೂ ಈ ಸಂಘ ಸಂಸ್ಥೆಗಳೆಲ್ಲ ಬಹಳಷ್ಟು ಸ್ಕೂಲ್ನಲ್ಲಿ, ಅಲ್ಲಿ ಹಳ್ಳಿಗಳಲ್ಲಿ, ವಿಶೇಷವಾಗಿ ಬೆಂಗಳೂರು ವಿಲೇಜಲ್ಲಿ ಬಹಳಷ್ಟು ಇರ್ತದೆ. ಥರ್ಡ್ ಆಗಿರ್ಬೋದು, ಹಿರಿಯಳ್ಳಿ ಆಗಿರ್ಬೋದು, ಭದ್ರಾವತಿ ಆಗಿರ್ಬೋದು, ಆ ಭಾಗದಲ್ಲಿ ಪಬ್ಲಿಕ್ಸ್ನು ಇನ್ವಾಲ್ವ್ ಆಗಿ ಅಲ್ಲಿ PDOಗಳು ವಿಶೇಷವಾಗಿ ಕೆಲಸ ಮಾಡಬೇಕು.
ಕಾರ್ಯಕ್ರಮವನ್ನು ಅತ್ಯಂತ ಅಚ್ಚುಕಟ್ಟಾಗಿ ರೂಪಿಸಲು ಅಧಿಕಾರಿಗಳು ಈಗಿನಿಂದಲೇ ಅಗತ್ಯ ಸಿದ್ಧತೆಗಳನ್ನು ಕೈಗೊಳ್ಳಬೇಕು ಎಂದು ತಿಳಿಸಿದರು. ಶಾಸಕ ಟಿ ರಘುಮೂರ್ತಿ ಮಾತನಾಡಿ, 2 ದಿನ ರಜೆ ಇದೆ ಎಂದು ಅಧಿಕಾರಿಗಳು ಗೈರು ಹಾಜರಾಗುವಂತಿಲ್ಲ.
ಜೊತೆಗೆ ಇದು ಸುಮಾರು 140 ಕಿಲೋಮೀಟರ್ ಉದ್ದದ ಕಾರ್ಯಕ್ರಮ.
ಇಲಾಖೆವಾರು ನಿಗದಿಪಡಿಸಿದ ಜನರನ್ನ ಕರೆತರುವ ಜವಾಬ್ದಾರಿ ಹಾಗೂ ನಿಗದಿತ ಸಮಯಕ್ಕೆ ಸರಿಯಾಗಿ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ತಿಳಿಸಿದರು.
ಈಗಾಗಲೇ ಮೊಳಕಾಲ್ಮೂರಲ್ಲಿ, ಚಳ್ಳಕೆರೆಯಲ್ಲಿ 47, ಹಿರಿಯೂರಲ್ಲಿ 43 ಕಿಲೋಮೀಟರ್, ಒಟ್ಟು 140 ಕಿಲೋಮೀಟರ್ಸ್, ಸುಮಾರು 1,20,000 ಜನ ಬೇಕಾಗ್ತದೆ.
ಈ ಸಂದರ್ಭದಲ್ಲಿ ಸೂಚನೆ ನೀಡಿದರು. ಸಭೆಯಲ್ಲಿ ನಗರಸಭೆ ಅಧ್ಯಕ್ಷೆ ಜೈತುಂಬಿ, ಉಪಾಧ್ಯಕ್ಷೆ ಓ ಸುಜಾತ, ಜಿಲ್ಲಾ ಪಂಚಾಯತ್ ಕೆಡಿಪಿ ಸದಸ್ಯ ಓ ರಂಗಸ್ವಾಮಿ, ಜಿಲ್ಲಾ ಪಂಚಾಯತ್ ಸಿಇಒ ಸೋಮಶೇಖರ್, ಉಪವಿಭಾಗಾಧಿಕಾರಿ ಕಾರ್ತಿಕ್, ಕೃಷಿ ಜಂಟಿ ನಿರ್ದೇಶಕ ಹಾಗೂ ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ಮಂಜುನಾಥ್, ತಹಶೀಲ್ದಾರ್ ರೆಹನ್ ಪಾಷಾ, ತಾಲೂಕು ಪಂಚಾಯತ್ ಇಒ ಶಶಿಧರ್, ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೇವಲ 9:30ರಿಂದ 10:30 ಈ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.
ಇಲ್ಲಿ ಇವ್ರು 12,000, ಇವರು NRLM ಅವ್ರದ್ದು 5,000, ಅವ್ರು ಸೇರ್ಸ್ಕೊಂಡು ಹೇಳ್ತೀರಿ ನೀವು.
5,000. ಇಲ್ಲ ಸರ್, ಅವ್ರು ಬಿಟ್ಟು ಹೇಳಿ.
ಅಲ್ಲ ಅಲ್ಲ, SKDRDP ಅವ್ರದ್ದು
ನೀವು 12,000 ಬರ್ಸಿದ್ರ,
ಸ್ವಸಹಾಯ ಸಂಘ.
ನೀವು 13, 12 CD.
12
ಸ್ವಸಹಾಯ ಸಂಘ. ಅಂಗನವಾಡಿ ಕಾರ್ಯಕರ್ತರು ಮತ್ತೆ
ಆಮೇಲೆ NRLM 7,000 ಬರ್ಸಿದ್ರ.
5,000.
ನೋಡಿ, ಅವ್ರ ಮಸ್ತ್ ಇದ್ದಾರೆ. ಅಂದ್ರೆ they are dedicated.
ನಮ್ಮಲ್ಲೂ ಸದಸ್ಯರಾಗಿರ್ತಾರಲ್ಲ, ಅವರಲ್ಲೂ ಸದಸ್ಯರಾಗಿರ್ತಾರೆ.
ಆಯ್ತು, ಇವಾಗ ನೀವೇನು ಗೊತ್ತಪ್ಪ, ನಿಮ್ ಬಿಟ್ಟು ಹೇಳಿ, ನಿಮ್ ಬಿಟ್ಟು ಅವ್ರಿಗೆ ಹೇಳ್ರಿ, ಅವ್ರಿಗೆ ಇಬ್ರು ಹೇಳ್ಬಿಡಿ ಯಾರು ತರ್ತೀರಿ ಅಂತ.
ಧರ್ಮಸ್ಥಳದಲ್ಲಿ
ಅವ್ರಲ್ಲಿ ಎಷ್ಟು ಜನ ಸೇರ್ಸ್ಕೊಂಡಿರಿ? 12ರಲ್ಲಿ ಅವ್ರನ್ನ ಎಷ್ಟು ಸೇರ್ಸಿರಿ ನೀವು?
ಸೇರಿಸ್ಕೊಂಡು
ನಮ್ಮದು ನಮ್ಮ ಇಲಾಖೆಯಿಂದ ಮಾಹಿತಿ
ಆಯ್ತಪ್ಪ, ಧರ್ಮಸ್ಥಳದ ಬಿಟ್ಟು 12,000ನ ಕ್ಲಾರಿಟಿ ಇರ್ಲಿ, ಸುಮ್ಮನೆ ಅದನ್ನ ಸೇರ್ಸಿ ಹೇಳ್ರಿ ಅಂತ ಹೇಳಿದ್ರು ಅಷ್ಟೇ.
ಹಾಂ ಸರ್.
10,000 ತರ್ತೀರೇನ್ರಿ?
ಹಾಂ ಸರ್, ನಮ್ದು ನಮ್ಮದು
ಅವ್ರು ಬಿಟ್ಟು 10,000 CDPO.
ಯಾವುದು
CDPO.
ಇವಾಗ 12 ಹೇಳಿದ್ರಲ್ಲ, ಇನ್ನು 2,000 ನಿಮ್ಮ ಸೇರಿ ಬೇರೆ ಸಂಘದವ್ರು ಸೇರಿ ಧರ್ಮಸ್ಥಳದವ್ರು ಬಿಟ್ಟು.
ಹಾಂ ಹಾಂ
ಅರ್ಥ ಆಯ್ತಾ? ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ.
ಆಯ್ತು.
ತಿರ್ಗಿ ಮತ್ತೆ ನಿಮ್ಮಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಕರೆಯೋದು ಇದೆಲ್ಲ ಆಗ್ಬೇಕು. ಯಾಕಂದ್ರೆ ಅವ್ರಿಗೆ ಎಷ್ಟಂತ ಫಿಕ್ಸ್ ಮಾಡೋಣ ಈಗ.
ಆಯ್ತು.
ಅರ್ಥ ಆಯ್ತಾ? 10,000 ಇವ್ರದ್ದು CDPO.
Yes sir.
Okay, ಧರ್ಮಸ್ಥಳದವ್ರದ್ದು ಹೇಳ್ರಿ ನೀವೆಷ್ಟು ಹಾ,
ನಾವೊಂದು 5,000 ಸರ್.
ಅಲ್ಲ ರೀ, ಮೊಳಕಾಲ್ಮೂರಲ್ಲಿ ನಿಮ್ಮವರು ಸುಮಾರು 30,000 ಇದ್ದಾರೆ. ಬಟ್ 20,000 ನಾವು ಅಥವಾ ಮ್ಯಾಕ್ಸಿಮಮ್ 15,000 ಅಂತೂ ತರದೇ ತರ್ತೀವಿ ಅಂತ ಹೇಳಿದ್ದಾರೆ. 15,000 ನಿಮ್ಮವ್ರದ್ದೇ, ನಿಮ್ಮ ಜವಾಬ್ದಾರಿ. ನಿಮ್ಮವ್ರನ್ನ ನಿಮ್ಗೆ ಎಲ್ಲಿ ಡಿಸ್ಟೆನ್ಸ್ ಹತ್ರ ಆಗುತ್ತೆ, ಎಲ್ಲೆಲ್ಲಿ ಬೇಕು ಅಂತ ನೀವೇ ಪ್ಲಾನ್ ಮಾಡಿಕೊಟ್ಟು ಅದನ್ನ ಮೈನಸ್ ಮಾಡಿ ಉಳಿದಿದ್ದು ನಾವು ಫಿಲ್ ಮಾಡ್ತೀವಿ.
ಎನ್ ರೂಟಲ್ಲಿ ನೋಡ್ರಿ, ನಿಮ್ದು ಗುಂಪುಗಳೆಲ್ಲಿದ್ದಾವ
ಎಲ್ಲಿ ಹತ್ರ ಇದಾವೆ ನೀವೇ ಹೇಳಿದ್ರೆ ನೀವು.
ಎಲ್ಲಿ ಸಾಕಾಗತ್ತೆ.
ಇದು ಗೊಲ್ಲಹಳ್ಳಿ ಈ ಕಡೆಗೆ ಅಲ್ಲೇ ನೀವು ಹೇಳಿ ತಳಗೆ ಅಲ್ಲ, ನಮ್ಮ ಕ್ಷೇತ್ರ ಬುಡ್ಡಳ್ಳಿ ಕ್ಲೋಸ್ ಆಗುತ್ತೆ.
ಕಣಿವೆ ಮಾರಮ್ಮ ದೇವಸ್ಥಾನ. ಕಣಿವೆ ಮಾರ
ತಾಲೂಕ ತಗೊಂಡ್ರೆ ಹಿರೇಹಳ್ಳಿ,
ಕಣಿವೆ ಮಾರಮ್ಮ ದೇವಸ್ಥಾನ ಸರ್, ಹಿರೇಹಳ್ಳಿ.
ಬುಕ್ಲಾರಹಳ್ಳಿ. ನಿಮ್ ಕಡಿಮೆ ಮಾರಮ್ಮ ಮೊಳಕಾಲ್ಮೂರದ್ದು.
ಹಿರೇಹಳ್ಳಿ ಅಲ್ಲ, ಹಿರೇಹಳ್ಳಿ ಪೆಟ್ರೋಲ್ ಬಂಕ್. ಗೌರ್ಮೆಂಟಿಂದ ಏನು ಹೇಳ್ತಾರೆ ಅಂದ್ರೆ, ನೀವು ಸ್ಥಳೀಯ ಸಂಪನ್ಮೂಲವನ್ನ ನೀವು ಹೊಂದಿಸ್ಕೊಂಡು ನಿಮ್ಮ ನಿಮ್ಮ ಇಲಾಖೆಯವರು ನೀವು ಮಾಡಿ ಅಂತ ಹೇಳ್ತಾರೆ. ಬಟ್ ಆದ್ರೂ ನಾವು ಕೆಲವರಿಗೆ ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ನಾನು ಪ್ರೈವೇಟ್ ಸ್ಕೂಲ್ ಬಸ್ಗೆ ರಿಕ್ವೆಸ್ಟ್ ಮಾಡಿದ್ವಿ, ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ಕೊಡಿ, ಡೀಸೆಲ್ ಗೀಸಲ್ ಏನೋ ಸ್ಮಾಲ್ ಅಮೌಂಟ್ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ. ಸೊ ಅದು ಎಷ್ಟು ಮ್ಯಾಕ್ಸಿಮಮ್ ಬಸ್ಸಸ್ ಆಗುತ್ತೆ ಮತ್ತೆ ಎಲ್ಲಿಂದ ಕರ್ಕೊ ಬರ್ಬೇಕು ಅಂತ ಹೇಳಿ ಇವ್ರು ಕುತ್ಕೊಂಡು ಪ್ಲಾನ್ ಮಾಡಿ ಇವತ್ತೇ ಡಿಸ್ಕಸ್ ಮಾಡಿ, ಸೊ ಎಷ್ಟು ಬೇಕಾಗುತ್ತೆ, ಯಾವ ರೀತಿ ಒದಗಿಸ್ಬೇಕು ಅನ್ನೋದನ್ನ ಅದನ್ನ ನಾನು ಚರ್ಚೆ ಮಾಡಿ ಅವರಿಗೆ ಇನ್ಪುಟ್ ಕೊಡ್ತೀನಿ ಸರ್.
ಅಲ್ಲ, ಅವರಿಗೆ ಇನ್ನೊಂದು, ಈಗ ಅನ್ನ ಅಫಿಷಿಯಲಿ ಅವರು ಕೆಲವೊಂದು ಡಿಪಾರ್ಟ್ಮೆಂಟ್ ಅಲ್ಲಿ ಅಫಿಷಿಯಲಿ ಅವರಿಗೆ ಮಾಡಕ್ಕೆ ದಾರಿ ಇದ್ರೆ ಅವ್ರು ಮಾಡ್ಕೋಬೋದಾ?
ಏನು? ಹಾಂ, Yes sir,
ಈಗ ಸರ್ಕಾರದ ಇದಿರೋದ್ರಿಂದ ಅವ್ರಿಗೆ ಸ್ವಲ್ಪ ಕ್ಲಾರಿಟಿ ಕೊಟ್ಟರೆ ಅನುಕೂಲ ಆಗ್ತದೆ.
ಎಸ್ ಸರ್. ಅದೇ ಅವರು ಈಗ ಸರ್ ಏನು ಹೇಳಿದ್ದಾರೆ ಅಂತಂದ್ರೆ, ಈಗ ಪಂಚಾಯತಿಯಿಂದ ನೀವು ಏನು ವ್ಯವಸ್ಥೆ ಮಾಡ್ತೀರಿ, ಸಂಬಂಧಪಟ್ಟಂತ ಪಂಚಾಯತಿಗಳಿಂದ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳ್ತಾರೆ. ಈ ಕೆಲವು ಡಿಪಾರ್ಟ್ಮೆಂಟ್ಗೆ ಅದು ಅವಕಾಶ ಅವಶ್ಯಕತೆ ಏನೋ.